ಪಿಬರೇ ರಾಮರಸಂ ರಸನೆ ಪಿಬರೇ ರಾಮರಸಂ ರಸನೆ ಪಿಬರೇ ರಾಮರಸಂ ದೂರೀ.
ಶ್ರೀರಾಮಕೃಷ್ಣ ವಚನವೇದ. ಶ್ರೀರಾಮಕೃಷ್ಣರು ಮತ್ತು ಕೇಶವಚಂದ್ರ ಸೇನ ಎಂಬ 5ನೇ ಅಧ್ಯಾಯದ ಮುಂದುವರೆದ ಭಾಗ. ವಿವೇಕ ವೈರಾಗ್ಯಗಳನ್ನು ಗಳಿಸಿಕೊಂಡು ಬೇಕಾದರೆ ಸಂಸಾರದಲ್ಲಿ ಇರಬಹುದು. ಸಂಸಾರ ಸಮುದ್ರದಲ್ಲಿ ಕಾಮಕ್ರೋಧಾದಿ ಮೊಸಳೆ ವಾಸವಾಗಿವೆ. ಅರಿಶಿಣ ಮೈಗೆ ಹಚ್ಚಿಕೊಂಡು ನೀರಿಗೆ ಇಳಿದರೆ ಮೊಸಳೆಗಳ ಕಾಟ ಇರುವುದಿಲ್ಲ. ವಿವೇಕ ವೈರಾಗ್ಯವೇ ಅರಿಶಿಣ. ಸದಸದ್ವಿಚಾರಕ್ಕೆ ವಿವೇಕ ಅಂತ ಹೆಸರು. ಭಗವಂತನೇ ಸತ್ ಅಂದರೆ ನಿತ್ಯ ವಸ್ತು, ಉಳಿದುದೆಲ್ಲ ಅಸತ್ ಅಂದರೆ ಅನಿತ್ಯ ವಸ್ತು. ಎರಡು ದಿನದ ಬಾಳಿನವು ಎಂಬುದೇ ಜ್ಞಾನ. ಭಗವಂತನಲ್ಲಿ ಅನುರಾಗ ಬೆಳೆಸಿಕೊಳ್ಳಬೇಕು. ಆತನ ಕಡೆ ಮನಸ್ಸು ಹರಿಯುವಂತೆ ಮಾಡಿಕೊಳ್ಳಬೇಕು. ಆತನನ್ನು ಪ್ರೀತಿಸಬೇಕು. ಕೃಷ್ಣನನ್ನು ಕಂಡರೆ ಗೋಪಿಯರಿಗೆ ಅತ್ಯಂತ ಮಹತ್ತಾದ ಆಕರ್ಷಣೆ. ಒಂದು ಹಾಡು ಕೇಳು. ಕೇಳಿರೇ ಸಖಿ ಕೇಳಿರೇ, ದೂರ ಕೊಳಲಿನ ಕರೆಯನು, ನಾನು ಹಾರುವೆ ನಲ್ಲಿಗೀಗಲೇ ಕಾಯುತ್ತಿರುವನು ಕೃಷ್ಣನು. ನೀವು ಬರುವಿರೋ ಇಲ್ಲವೋ ಸಖಿ ಹೇಳಿರೀಗಲೇ ನಡೆವೆನು. ನಿಮ್ಮ ಪಾಲಿಗೆ ನನ್ನ ಕೃಷ್ಣನು ಬರಿಯ ಹೆಸರಾಗಿರುವನು, ನನಗೂ ಆತನು ಹೃದಯದೊಲವಿನ ಉಸಿರಿನುಸಿರಾಗಿರುವನು. ನೀವು ಕಿವಿಯಲ್ಲಿ ಕೇಳುತ್ತಿರುವಿರಿ ಅವನ ಕೊಳಲಿನ ರಾಗವ, ನಾನು ಕೇಳುವೆನಾತ್ಮದಾಳದಿ ಮಧುರ ಮುರಳೀನಾದವ. ನಿನ್ನ ಹೊರತಿ ಕುಂಜ ಕಾನನ ಬರಿಯ ನೀರಸವಾಗಿದೆ, ಬಾರ ರಾಧೆ ಬಾರ ಪ್ರಿಯಸಖಿ ಎಂದು ಕೊಳಲುಲಿ ಕರೆದಿದೆ. ಪರಮಹಂಸರು ಈ ಹಾಡನ್ನು ಹಾಡುತ್ತಾ ಹಾಡುತ್ತಾ ಅಶ್ರುಪೂರ್ಣಲೋಚನರಾಗಿ ಕೇಶವನೇ ಮೊದಲಾದವರಿಗೆ ಹೇಳುತ್ತಿದ್ದಾರೆ. ರಾಧಾಕೃಷ್ಣರನ್ನು ಒಪ್ಪಿದರೆ ಒಪ್ಪಿ, ಇಲ್ಲದಿದ್ದರೆ ಬಿಡಿ. ಅವರಲ್ಲಿ ಪರಸ್ಪರ ಇದ್ದ ಆಕರ್ಷಣೆಯನ್ನು ಮಾತ್ರ ಒಪ್ಪಿಕೊಂಡು ಬಿಡಿ. ಭಗವಂತನಿಗಾಗಿ ಅದೇ ವಿಧದ ವ್ಯಾಕುಲತೆ ನಿಮ್ಮಲ್ಲುಂಟಾಗುವಂತೆ ಪ್ರಯತ್ನ ಮಾಡಿ. ವ್ಯಾಕುಲತೆ ಉಂಟಾಯಿತು ಎಂದರೆ ಆತನ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ಳಬಹುದು. ಈಗ ನದಿ ಇಳಿಯಲು ಪ್ರಾರಂಭಿಸಿದೆ. ಜಹಾಜು ಕಲ್ಕತ್ತಾದ ಕಡೆ ವೇಗವಾಗಿ ಹೋಗುತ್ತಿದೆ. ಅದು ಈಗ ಹೌರಾ ಸೇತುವೆ ದಾಟಿ ಬೊಟಾನಿಕಲ್ ಗಾರ್ಡನ್ ಹತ್ತಿರಕ್ಕೆ ಬರುತ್ತಿದೆ.
ಇನ್ನು ಸ್ವಲ್ಪ ಕೆಳಕ್ಕೆ ಹೋಗುವಂತೆ ಕ್ಯಾಪ್ಟನ್ನನಿಗೆ ತಿಳಿಸಲಾಯಿತು. ಜಹಾಜು ಎಷ್ಟು ದೂರ ಮುಂದುವರೆದು ಬಿಟ್ಟಿದೆ. ಆದರೆ ಅನೇಕರಿಗೆ ಅದರ ಅರಿವೇ ಇರಲಿಲ್ಲ. ಅವರು ಮಗ್ನರಾಗಿ ಪರಮಹಂಸರ ಮಾತು ಕೇಳುತ್ತಿದ್ದಾರೆ. ಹೊತ್ತು ಹೇಗೆ ಕಳೆದು ಹೋಯಿತು ಎಂಬುದರ ಪ್ರಜ್ಞೆಯೇ ಅವರಿಗಿರಲಿಲ್ಲ. ಕೇಶವಸೇನ ಪುರಿ ಮತ್ತು ತೆಂಗಿನಕಾಯಿಯ ತುರಿ ಇವನ್ನು ಹಂಚುತ್ತಿದ್ದಾನೆ. ಎಲ್ಲರೂ ಅವನ್ನು ತಮ್ಮ ಚೌಕದ ಸೆರಗಿಗೆ ಹಾಕಿಸಿಕೊಳ್ಳುತ್ತಿದ್ದಾರೆ. ಈಗ ಕೈಗೂ ಬಾಯಿಗೂ ಕೆಲಸ ಶುರುವಾಗಿದೆ. ಎಲ್ಲರೂ ಆನಂದದಿಂದ ತುಂಬಿ ತುಳುಕಾಡುತ್ತಿದ್ದಾರೆ. ಆದರೆ ಇಂಥ ಆನಂದದ ಸಮಯದಲ್ಲಿ ಕೇಶವನಿಗೂ ವಿಜಯನಿಗೂ ಸರಿ ಹೋಗದೆ ಇರುವುದನ್ನು ನೋಡಿ ಅವರಿಬ್ಬರಿಗೂ ಸ್ನೇಹ ಬೆಳೆಸಲು ಪರಮಹಂಸರು ಕಾತರರಾಗಿದ್ದಾರೆ. ಜಯ ರಾಮಕೃಷ್ಣ.
ಗಣಪ ಗುರುವನು ನೆನೆದು ಮನದೊಳಗೆ ನೆಲೆಸೆಂದು ಮಣಿದಿಗೆನು ಶಿರಬಾಗಿ ಗುರುವೇ ಕೃಪೆ ತೋರು, ಗುರುವೇ ಕೃಪೆ ತೋರು. ಗುಡಿಯಾಗಿ ಮುನ್ನಡೆಸು ಗುಣಮಣಿಯೇ ಹರಸನ್ನ ಫಣಿಧಾರಿ.